ಯೇಸಪ್ಪ, ಈ ದಿನವನ್ನು, ಈ ಕ್ಷಣವನ್ನು ನಮಗೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ ಯೇಸಪ್ಪ. ಯೇಸಪ್ಪ, ಈ ನೋಟ್ಸಿನ ಮುಖಾಂತರ ಮಾತನಾಡಲು ನನ್ನ ನನ್ನ ಮೆದುಳನ್ನು, ನನ್ನ ತಲೆಯೊಳಗೆ ಎಲ್ಲ ನರಗಳನ್ನು, ನನ್ನ ಮನಸ್ಸನ್ನು ಯೇಸುವೆ ನಿಮ್ಮ ಹತೋಟಿಗೆ ತಂದುಕೊಂಡು ನನ್ನ ಮನಸ್ಸಿನ ಮೂಲಕ ನೀವೇ ಆಲೋಚಿಸಿ ನೀವೇ ಮಾತನಾಡುವಂತೆ ಕೃಪೆ ಕೊಟ್ಟಿದ್ದಕ್ಕಾಗಿ ನನ್ನ ವೋಕಲ್ ಕಾರ್ಡನ್ನು, ನನ್ನ ಹೃದಯವನ್ನು ನಿಮಗೆ ಸಮರ್ಪಿಸುತ್ತೇನೆ ಯೇಸಪ್ಪ. ನೀವೇ ಈ ನೋಟ್ಸಿನ ಮೂಲಕ ನಿಮ್ಮ ಮಕ್ಕಳಿಗೆ ಏನೇನ್ ಬೇಕು ಅದೆಲ್ಲವನ್ನು ಮಾತನಾಡಿದ್ದಕ್ಕಾಗಿ, ಸರಾಗವಾಗಿ ಮಾತನಾಡಲಿ ಮಾತನಾಡಿದ್ದಕ್ಕಾಗಿ ನಾನಲ್ಲ ಯೇಸಪ್ಪ, ಈ ಒಂದು ಚಿಕ್ಕ ಮಗುವಿನ ತರ ನಾನು ಇಲ್ಲಿ ಬಂದು ನಿಮ್ಮ ಸನ್ನಿಧಿಯಲ್ಲಿ, ನಿಮ್ಮ ಪ್ರಸನ್ನತೆಯಲ್ಲಿ ಕುಳಿತುಕೊಂಡಿದ್ದೇನೆ ಯೇಸಪ್ಪ. ನೀವು ಏನು ಮಾತಾಡ್ಬೇಕು ಅದೆಲ್ ಅದೇ ನೀವು ಮಾತನಾಡಿದ್ದಕ್ಕಾಗಿ ನನ್ನ ಬಾಯಿ ಮುಖಾಂತರ ನಿಮಗೆ ಸ್ತೋತ್ರ ಇದ್ದೇನೆ ಪವಿತ್ರಾತ್ಮರೇ. ಏನೇನು ಗೂಢಾರ್ಥಗಳು ಬೇಕು ನಿಮ್ಮ ಮಕ್ಕಳಿಗೆ, ನಮಗೆ ಮುಂದಿನ ದಿನಗಳಲ್ಲಿ ನಾವು ಜೀವಿಸುವಾಗ ಈ ಸುವಾರ್ತೆ ಅಡಿಯಲ್ಲಿ ನಿಮ್ಮ ಮಕ್ಕಳಿಗೆ ಫೋನ್ ನ ಮೂಲಕ ಯಾವ ತರ ಮಾತಾಡಬೇಕು, ಏನೇನು ಪ್ರಶ್ನೆಗಳಿರುತ್ತೋ, ಈ ಏನೇನು ಅವರ ಪ್ರಾಬ್ಲಮ್ ಇರುತ್ತೋ ಆ ಮೂಲಕ ಏನೇನು ಅವರಿಗೆಲ್ಲ ನಾವು ಸಂದೇಶ ಕೊಡಬೇಕು. ಪವಿತ್ರಾತ್ಮರೇ, ನೀವೇ ಅವರಲ್ಲಿ ಮಾತನಾಡುತ್ತಿರುವುದಕ್ಕಾಗಿ ಸ್ತೋತ್ರ ಹೇಳುತ್ತೇವೆ. ನಮ್ಮ ಈ ಸಬ್ ನಮ್ಮ ಈ ಕುಟುಂಬಕ್ಕೆ, H I J C M ಕುಟುಂಬಕ್ಕೆ ಏನೇನು ಅಗತ್ಯವಿದೆಯೋ ಮುಂದಿನ ದಿನಗಳಲ್ಲಿ ಅದೆಲ್ಲವನ್ನು ನೀವೇ ಕರುಣಿಸಿದ್ದೀರಿ. ಸುವಾರ್ತೆಗಾಗಿ ಮುಂದೆ ಮುಂದುವರಿಯುವಾಗ ಏನೆಲ್ಲ ಅಗತ್ಯ ಇದೆಯೋ ಅದನ್ನೆಲ್ಲ ನೀವೇ ಕೊಟ್ಟಿದ್ದೀರಿ ಯೇಸಪ್ಪ, ಅದಕ್ಕಾಗಿ ಸ್ತೋತ್ರ. ನಾವು ಏನೆಲ್ಲ ಪ್ರಾರ್ಥನೆಯಲ್ಲಿ ಬೇಡಿಕೊಂಡಿದ್ದೀವೋ ಅದನ್ನೆಲ್ಲ ಪಡೆದಾಯಿತೆಂದು ವಿಶ್ವಾಸಿಸಿ ನಿಮಗೆ ಸ್ತೋತ್ರ ಹೇಳುತ್ತಿದ್ದೇವೆ. ಆಮೇನ್. ನಾವು ನಮ್ಮ ದೇವರಲ್ಲಿ ಹೇಗೆ ಬಲಗೊಳ್ಬೇಕು ಎಂದು ಕಲಿತಿದ್ದೇವೆ. ಯಾತಕ್ಕಾಗಿ? ಯಾರು ತಮ್ಮ ದೇವರಲ್ಲಿ ಬಲಗೊಳ್ಳುತ್ತಾರೋ ಅವರು ಸಾಧನೆಗಳನ್ನು ಮಾಡುತ್ತಾರೆ ಎಂಬುದಾಗಿ. ಹೇಗೆ ದೇವರಲ್ಲಿ ಬಲಗೊಳ್ಳುವಂತದ್ದು? ದಾನಿಯೇಲ್ ಪ್ರವಾದಿಯ ಪುಸ್ತಕದಲ್ಲಿ ಹೀಗೆ ಹೇಳುತ್ತೆ, ಹನ್ನೊಂದು ಮೂವತ್ತೆರಡರಲ್ಲಿ, ತಮ್ಮ ದೇವರನ್ನು ಅರಿತ ಜನರಾದರೂ ತಮ್ಮ ದೇವರಲ್ಲಿ ಬಲಗೊಳ್ಳುವರು, ಅವರು ಸಾಧನೆಗಳನ್ನು ಸಾಧಿಸುವರು ಎಂಬುದಾಗಿ. ತಮ್ಮ ದೇವರನ್ನು ಅರಿತ ಜನರಾದರೂ ತಮ್ಮ ದೇವರಲ್ಲಿ ಬಲಗೊಳ್ಳುವರು, ಅವರು ಸಾಧನೆಗಳನ್ನು ಸಾಧಿಸುವರು ಎಂಬುದಾಗಿ. ನಾವು ಎಷ್ಟು ಹೆಚ್ಚೆಚ್ಚಾಗಿ ನಮ್ಮ ದೇವರನ್ನು ಅರಿತುಕೊಳ್ಳುತ್ತೇವೋ ಅಷ್ಟು ಹೆಚ್ಚೆಚ್ಚಾಗಿ ದೇವರಲ್ಲಿ, ಅಂದರೆ ಪ್ರಭುವಿನಲ್ಲಿ, ಅವರ ಅತ್ಯಧಿಕವಾದ ಶಕ್ತಿಯಲ್ಲಿ ನಾವು ಬಲಗೊಳ್ಳುತ್ತೇವೆ. ಆಗ ನಾವು ಬಲಗೊಂಡಾಗ ಲೋಕ ನಾನಾ ವಿಧವಾದ ಕಷ್ಟ ಸಂಕಷ್ಟಗಳಲ್ಲಿ ಕಾಲ ಕಳೆಯುವಾಗ, ನಾನಾ ವಿಧವಾದ ಸಮಸ್ಯೆಗಳಲ್ಲಿ ಹಾದು ಹೋಗುವಾಗ, ಅದರ ಮಧ್ಯದಲ್ಲಿ ಅಲೌಕಿಕವಾದ ಸಾಧನೆಗಳನ್ನು ನಾವು ಪ್ರಭುವಿನೊಂದಿಗೆ, ಪ್ರಭುವಿನ ಶಕ್ತಿಯೊಡನೆ, ಪ್ರಭುವಿನ ವಾಕ್ಯದೊಂದಿಗೆ ಸಾಧಿಸುವಂತ ಮಕ್ಕಳಾಗಿರುತ್ತೇವೆ. Hallelujah, thank you Jesus. ಇಲ್ಲಿ ಮುಖ್ಯವಾದ ಕಾರ್ಯವೇನೆಂದ್ರೆ, ನಾವೆಲ್ಲರೂ ಕೂಡ ಎಂತ ಪರಿಸ್ಥಿತಿ ಬಂದ್ರು ತಂದೆಯ ಬಯಕೆ ಏನಂದ್ರೆ ಭಯ ಪಡಬಾರದು, ಭಯ ಪಡಬೇಡಿ ಎಂದು ತಂದೆ ಹೇಳುತ್ತಿರುವಂತದ್ದು. ಯಾಕೆಂದರೆ ನಾವು ಭಯಪಟ್ಟಾಗ ಯಾವ ಕಾರಣಕ್ಕೂ ನಾವು ಬಲಶಾಲಿಗಳಾಗಿರುವುದಿಲ್ಲ. ಬದಲಾಗಿ ಭಯ ನಮ್ಮನ್ನು ಸಂಪೂರ್ಣವಾಗಿ ನಾಶಪಡಿಸಲಿಕ್ಕಾಗಿ ದುರಾತ್ಮನನ್ನು ನಮ್ಮ ಜೀವನಕ್ಕೆ ಆಹ್ವಾನಿಸಿರುವಂತಹ ಕ್ಷಣವಾಗಿರುತ್ತೆ. Thank you Jesus, hallelujah.
ಅದಕ್ಕಾಗಿ ನಮ್ಮ ತಂದೆ ನಮಗೆ ಪ್ರತಿ ಕ್ಷಣವೂ ಹೇಳುವಂಥದ್ದು, ಅನುದಿನವೂ ಕೂಡ ಬಲಗೊಳ್ಳಿ. ಯಾವುದ್ರಲ್ಲಿ ಯಾವುದ್ರಲ್ಲಿ ನಾವು ಬಲಗೊಳ್ಬೇಕು? ನಮ್ಮ ಆಸ್ತಿ ಪಾಸ್ತಿ ಇದೆ ಅಂತನಾ? ಹಣಕಾಸಿನ ಅಲ್ಲಿ ಬಲಗೊಳ್ಳುವುದಾ? ನಮಗೆ ಇನ್ಫ್ಲೂಯೆನ್ಸ್ ಇದೆ ಎಂದು ಅದರಲ್ಲಿ ಬಲಗೊಳ್ಳುವುದಾ? ಅಥವಾ ಲೌಕಿಕವಾದ ಕಾರ್ಯಗಳಲ್ಲಿ ಬಲಗೊಳ್ಳುವುದಾ? ಬಿರುದುಗಳಲ್ಲಿ ಬಲಗೊಳ್ಳುವುದಾ ನಾವು? ಅಥವಾ ಅಥವಾ ಶಾರೀರಿಕವಾಗಿ ಮಾಂಸ ಖಂಡಗಳನ್ನು ಬಲಪಡಿಸುವುದರ ಮೂಲಕ ಅಥವಾ ಕೆಮಿಕಲ್ ಇಲ್ಲದಿರುವಂತ ಆಹಾರಗಳನ್ನು ತಿನ್ನುವುದರ ಮೂಲಕ ಬಲಪಡಿಸಿಕೊಳ್ಳಿ ಎಂದು ನಾವಿಲ್ಲಿ ಹೇಳುತ್ತಿಲ್ಲ. ನೋ, ಬದಲಾಗಿ ಡ್ಯಾಡಿ ಹೇಳುತ್ತಿರುವಂತದ್ದು ಗುಡ್ ನ್ಯೂಸ್ ಏನ್ ಗೊತ್ತಾ? ಇವತ್ತು ಅನೇಕ ಸಹೋದರ ಸಹೋದರಿಯರು, ಅನೇಕ ಜನರು, ಮಕ್ಕಳು ಹೇಳುತ್ತಿರುವಂತದ್ದು, ಆ ವಸ್ತುವಿನಲ್ಲಿ ಕೆಮಿಕಲ್ ಇಲ್ಲ, ಅದು ಆರ್ಗ್ಯಾನಿಕ್. ಈ ವಸ್ತುವಿನಲ್ಲಿ ಕೆಮಿಕಲ್ ಇಲ್ಲ, ಇದು ಆರ್ಗ್ಯಾನಿಕ್ ಎಂದು ಹೇಳುತ್ತಿರುವಂತದ್ದು ಹೇಳುತ್ತಿರುವಂತದ್ದು ಮತ್ತು ಆ ಪದಾರ್ಥಗಳನ್ನು ತೆಗೆದುಕೊಂಡು ಸೇವಿಸುತ್ತಿರುವಂತದನ್ನು ನಾವು ನೋಡುತ್ತಾ ಇದ್ದೇವೆ. ತಪ್ಪೇನಿಲ್ಲ, ಕೆಮಿಕಲ್ ಇಲ್ಲದೆ ಇರುವಂತಹ ಪದಾರ್ಥಗಳನ್ನು ತಿನ್ನಲಿಕ್ಕಾಗಿ ದೇವರು ನಮಗೆ ಅಂತ ವ್ಯವಸ್ಥೆಯನ್ನು ಕೊಟ್ಟಿದ್ರೆ ತಿನ್ನಿ, ತೊಂದರೆ ಇಲ್ಲ. ಬಟ್ ನಮ್ಮ ನಂಬಿಕೆ ಅದರ ಮೇಲಿರಬಾರ್ದು. ಗುಡ್ ನ್ಯೂಸ್ ಏನೆಂದ್ರೆ, ನಮಗೆ ಗೊತ್ತಿದೆ, ನಾರ್ಮಲ್ ಮಾಮೂಲಿ ಬೆಳೆದ ಬಾಳೆಹಣ್ಣಿಗೆ ಕೆಜಿಗೆ ಅರವತ್ತರಿಂದ ಎಪ್ಪತ್ತು ರೂಪಾಯಿ ಇರುತ್ತೆ. ಆರ್ಗ್ಯಾನಿಕ್ ಬಾಳೆಹಣ್ಣಿಗೆ ಒನ್ ಟು ಡಬಲ್ ನೂರ ಇಪ್ಪತ್ತರಿಂದ ನೂರ ಐವತ್ತು ಇರುತ್ತೆ ಕೆಜಿಗೆ. ಅಷ್ಟು ಹಣವನ್ನು ಕೊಟ್ಟು ತೆಗೆದುಕೊಂಡು ತಿನ್ನುವಂತ ಅಂತ ಒಂದು ಸಮೃದ್ಧಿಯನ್ನು ಕೊಟ್ಟಿದ್ರೆ ತೆಗೆದುಕೊಂಡು ಉಪಯೋಗಿಸಿ, ದೇವರಿಗೆ thanks ಹೇಳಿ. ಬಟ್ ಇಲ್ಲದೆ ಇರುವವರು ಏನು ಮಾಡೋದು? ಅಯ್ಯೋ ದೇವರೇ, ಈ ಕೆಮಿಕಲ್ ಇರುವಂತ ಬಾಳೆಹಣ್ಣನ್ನು ತಿಂದ್ರೆ ತಿಂದ್ರೆ ಬೇರೆ ಏನೋ ಆಗುತ್ತೋ, ಬೇರೆ ಕೆಲವು ಮತ್ತು ರಾಸಾಯನಿಕವನ್ನು ಹಾಕಿ ಗೊಬ್ಬರವನ್ನು ಹಾಕಿ ಬೆಳೆಸುವಂತದನ್ನು ತಿಂದ್ರೆ ನಮ್ಗೆ ಏನು ಆಗು ಬಿಡು ಬಿಡುತ್ತೋ ಎಂದು ಭಯ ಪಡ್ಬಹುದು. ಭಯ ಪಡಬೇಡಿ. ಅದಕ್ಕೆ ನಾವು ಹೇಳುತ್ತಿರುವಂತದ್ದು ಇಲ್ಲಿ ದೇವರ ವಾಕ್ಯ ಹೇಳುವುದು, ಸಂತ ಪೌಲ ಎಫೆಸರಿಗೆ ಪತ್ರ ಬರೆಯುವಾಗ ಕಡೆಯದಾಗಿ ಆರು ಹತ್ತರಲ್ಲಿ, ಎಫೆಸ ಆರು ಹತ್ತರಲ್ಲಿ ಹೇಳುತ್ತಿರುವಂತದ್ದು, ಪ್ರಿಯ ಸಹೋದರರೇ, ನೀವು ಪ್ರಭುನಲ್ಲಿಯೂ ಅವರ ಅತ್ಯಧಿಕವಾದ ಶಕ್ತಿಯಲ್ಲಿಯೂ ಬಲಗೊಳ್ಳಿ. ಪ್ರಿಯ ಸಹೋದರರೇ, ನೀವು ಪ್ರಭುವಿನಲ್ಲಿಯೂ ಅವರ ಅತ್ಯಧಿಕವಾದ ಶಕ್ತಿಯಲ್ಲಿಯೂ ಬಲಗೊಳ್ಳಿ. ಮತ್ತೊಂದು ರೀತಿಯಲ್ಲಿ ಹೇಳೋದಾದ್ರೆ, ಪ್ರಭುವಿನಲ್ಲಿಯೂ ಅವರ ವಾಕ್ಯದಲ್ಲಿಯೂ ಅತ್ಯಧಿಕವಾದ ಶಕ್ತಿಯಲ್ಲಿಯೂ ನಿಮ್ಮನ್ನು ನೀವು ಹೆಚ್ಚೆಚ್ಚಾಗಿ ಪ್ರಭುವಿನಲ್ಲಿ ಬಲಪಡಿಸಿಕೊಂಡು ಮಾರ್ಪಡಿಸಿಕೊಳ್ಳಿ.
ಬಲಪಡಿಸುವ ಶಕ್ತಿಯಲ್ಲಿ ಬಲಗೊಳ್ಳುತ್ತಾ ಇರಿ. ಆಗ ಬೈಬಲ್ ಹೇಳುತ್ತೆ, ಅಂದ್ರೆ ವಾಕ್ಯ ಹೇಳುವುದು, ವಿಷ ಪದಾರ್ಥಗಳನ್ನೇನಾದರೂ ನಾವು ಕುಡಿದರೂ ಕೂಡ ನಮಗೆ ಏನು ಸಂಭವಿಸದು. ಅದರ ಅರ್ಥ ಏನಾದರೂ ವಿಷ ಪದಾರ್ಥಗಳನ್ನು ಕುಡಿದು ಟೇಸ್ಟ್ ಟೇಸ್ಟ್ ಮಾಡಿ ನೋಡಿ, ಟೆಸ್ಟ್ ಮಾಡಿ ನೋಡಿ ಎನ್ನುವುದಲ್ಲ, ಚೆಕ್ ಮಾಡಿ ಎಂದು ಅಲ್ಲ. ನೋ, ಅದರರ್ಥ ಯಾವುದೇ ಕೆಮಿಕಲ್ ಇರಲಿ ಇಲ್ಲದೆ ಇರಲಿ, ಆಹಾರ ಪದಾರ್ಥಗಳನ್ನು ತಿಂದರೆ ಭಯ ಪಡಬೇಡಿ, ನಿಮಗೆ ಏನು ಆಗುವುದಿಲ್ಲ. ಅರ್ಥವಾಗುತ್ತಿದೆಯಾ? ಇಲ್ಲಿ ಪ್ರಶ್ನೆ ಏನಂದ್ರೆ, ನಮ್ಮನ್ನು ಯಾವುದರಲ್ಲಿ ನಾವು ಬಲಗೊಳಿಸಿಕೊಳ್ತಿದ್ದೇವೆ, ಯಾವುದರಲ್ಲಿ ನಾವು ಬಲಗೊಳ್ಬೇಕು, ನಮ್ಮ ಮನಸ್ಸು ಯಾವರ ಜೊತೆ ಬಲಗೊಳ್ಕೊಳ್ತಾ ಇರ್ಬೇಕು? ಲೋಕದ ತಿಳುವಳಿಕೆಯಲ್ಲ, ಲೋಕದ ಜ್ಞಾನದಲ್ಲ, ಅಥವಾ ನಮಗೆ ಯಾರು ನಮಗೆ ಸಹಾಯ ಮಾಡುತ್ತಾರೆ, ಇನ್ಫ್ಲೂಯೆನ್ಸ್ ಇದೆ, ಅಥವಾ ಏನು ನಮಗೆ ಅಗತ್ಯವಿದ್ದಾಗ ಕೊಟ್ಟು ಬಿಡುತ್ತಾರೆ, ಅಥವಾ ನಮ್ಮನ್ನು ಕಾಪಾಡ್ಲಿಕ್ಕೆ ಯಾರೋ ನಮ್ಮ ಬೆನ್ನ ಹಿಂದೆ ಇದ್ದಾರೆ ಕಷ್ಟದ ಕಾಲದಲ್ಲಿ ಬಿದ್ದು ಹೋದರೂ ಸಹ, ಅಥವಾ ಕೂಡಿಟ್ಟ ಹಣವಿದೆ, ಆಸ್ತಿ ಪಾಸ್ತಿ ಇದೆ, ಇನ್ಫ್ಲೂಯೆನ್ಸ್ ಇದೆ, ಈ ರೀತಿಯ ಲೌಕಿಕವಾದ ವಸ್ತುಗಳ ಮೇಲೆ, ವ್ಯಕ್ತಿಯ ಮೇಲೆ, ಶಕ್ತಿಯ ಮೇಲೆ, ಅಥವಾ ಉನ್ನತವಾದ ಉದ್ಯೋಗದ ಮೇಲೆ, ನಮ್ಮ ಆಸ್ತಿ ಪಾಸ್ತಿಗಳ ಮೇಲೆ ನಮ್ಮ ಮನಸ್ಸು ಕೇಂದ್ರೀಕರಿಸಿಕೊಂಡು, thank you Jesus, ಅಲ್ಲಿ ಒಂದು ವೇಳೆ ಬಲಗೊಂಡು ಆ ಒಂದು ವಿಷಯದಲ್ಲಿ ಬಲ ಪಡಿಸಿಕೊಳ್ಳುವುದರ ಮೂಲಕ ನಾನು ಈ ಲೋಕದಲ್ಲಿ ಬಲಗೊಂಡಿದ್ದೇನೆ ಎಂದು ಎಂದು ನಂಬಿದ್ರೆ ಖಂಡಿತ ಪ್ರಿಯರೇ, ಶತ್ರು ನಿಮ್ಮ ಜೀವಿತದಲ್ಲಿ ಪ್ರವೇಶ ಮಾಡಲು ಯಾವುದೇ ಕಾರಣಕ್ಕೂ ಕಿಂಚಿತ್ತು ಹಿಂದೆ ಮುಂದೆ ನೋಡೋದಿಲ್ಲ. Thank you Jesus, hallelujah. ಅವನಿಗೆ ಯಾವುದೇ ಭಯವಾಗೋದಿಲ್ಲ. ಶತ್ರು ನಿಮ್ಮ ವಿರುದ್ಧವಾಗಿ ಬರುವಾಗ ಅವನ ಕುತಂತ್ರ ತಂತ್ರೋಪಾಯಗಳನ್ನು ಎದುರಿಸಬೇಕಾದ್ರೆ, ಅವನ ವಿರೋಧಗಳನ್ನು ತಡೆದು ನಿಲ್ಲಿಸಬೇಕಾದ್ರೆ, ಲೌಕಿಕವಾದ ಕಾರ್ಯಗಳಲ್ಲಿ ನಾವು ಎಷ್ಟು ಬಲಗೊಂಡವರಾಗಿದ್ದರೂ ಕೂಡ ನಾವು ಯಾವ ಕಾರಣಕ್ಕೂ ಅವನನ್ನು ಎದುರಿಸುವ ಸ್ಥಾನದಲ್ಲಿ ಖಂಡಿತ ಇರೋದೇ ಇಲ್ಲ. Thank you Jesus, hallelujah. ಲೋಕದಲ್ಲಿ ದೊಡ್ಡ ದೊಡ್ಡ ಶ್ರೀಮಂತರು, ದೊಡ್ಡ ದೊಡ್ಡ ಕಂಪನಿ ಇದ್ದ ಕೆಲವು ವ್ಯಕ್ತಿಗಳು, ಜಾಸ್ತಿ ಕಲಿತವರು, ಒಂದು ಸಣ್ಣ ವಿಷಯ ಮನಸ್ಸಿನಲ್ಲಿ ಆಲೋಚನೆ ಬಂತು, ಸಮಸ್ಯೆ ಬಂತು, ಪದೇ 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 ಅದನ್ನೇ ಆಲೋಚನೆ ಮಾಡಿಕೊಂಡು ಮನಸ್ಸಿನಲ್ಲಿ ಇಟ್ಟುಕೊಂಡು ಅದನ್ನೇ ಅಳ ಅದನ್ನೇ ಚಿಂತೆ ಮಾಡ್ಕೊಂಡು ಖಿನ್ನತೆಗೆ ತಮ್ಮನ್ನು ತಾವು ಒಳಪಡಿಸಿಕೊಂಡು ಡಿಪ್ರೆಷನ್ ನಲ್ಲಿ ಖಿನ್ನತೆಯಲ್ಲಿ ಒಳಗೊಂಡು ಅವರಿಗೆ ಗೊತ್ತಿಲ್ಲದ ರೀತಿಯಲ್ಲಿ ಅವರು ಆತ್ಮಹತ್ಯೆಗೆ ಒಳಗಾದವರು ಎಷ್ಟೋ ಜನರಿದ್ದಾರೆ. Thank you Jesus, hallelujah. Brother ಒಂದು ಸಾಕ್ಷಿ ಹೇಳ್ತಿದ್ದಾರೆ, ಒಂದು ವರ್ಷದ ಹಿಂದೆ ಒಂದು ಆಸ್ಪತ್ರೆಗೆ ನಾನು ವಿಸಿಟ್ಗೆ ಹೋದಾಗ, ಇವತ್ತು ದೇವರು ಒಂದು ಅವಕಾಶ ಕೊಟ್ಟರು, ಅಲ್ಲಿಗೆ ಹೋದಾಗ ಆ ಸಹೋದರಿ ಹೇಳಿದ್ರು, ಬ್ರದರ್ ಮದುವೆ ಆಗಿ ನನ್ಗೆ ನಾಲ್ಕು ವರ್ಷಗಳಾಯ್ತು, ಮಗು ಆಗಿರ್ಲಿಲ್ಲ. ಡಾಕ್ಟರ್ ಹೇಳಿದ ಪ್ರಕಾರ ಟ್ರೀಟ್ಮೆಂಟ್ ನಾನು ತೆಗೆದುಕೊಳ್ತಿದ್ದೆ, ತಪ್ಪೇನಿಲ್ಲ ಬ್ರದರ್. ಈಗ ನಾನು ಏಳು ತಿಂಗಳ ಗರ್ಭಿಣಿಯಾಗಿದ್ದೇನೆ.
ನೀವು ಬಂದು ಆವತ್ತು ಪ್ರೇಯರ್ ಮಾಡಿ ಹೋದ್ರಿ, ದೇವರ ವಾಕ್ಯ ಹೇಳಿಕೊಟ್ರಿ, ಅದನ್ನು ಧ್ಯಾನಿಸ್ತಾ ಇದ್ದೆ, ಬಾಯಿ ಬಿಟ್ಟು ಹೇಳಿ ಎಂದು ಹೇಳಿದ್ದೆ, ಅದನ್ನು ಮಾಡ್ತಿದ್ದೆ ನಾನು. Thank you Jesus, hallelujah. ಅದೇ ರೀತಿ ಇನ್ನೊಂದು ಸಹೋದರಿ ಹೇಳಿದ್ದು, ಬ್ರದರ್, ನಾವೊಂದು ಸೈಟ್ ಅನ್ನು ತೆಗೆದುಕೊಂಡ್ವಿ, ಎಲ್ಲ ದುಡ್ಡು ಕೊಟ್ಟಾಗಿತ್ತು, ಇನ್ನು ಸ್ವಲ್ಪ ಬಾಕಿ ಇತ್ತು. ಅದ ಅದನ್ನು ಆ ವಿಷಯ ಮಾತಾಡುವಾಗ ಸಾಕ್ಷಿ ಎಂಬ ಸಹೋದರಿ ನಮ್ಮ ಜೊತೆಯಲ್ಲಿದ್ರು. ಸ್ವಲ್ಪ ದುಡ್ಡು ಬಾಕಿ ಕೊಡಲು ಬಾಕಿ ಇತ್ತು ಅಷ್ಟೇ. ಆದ್ರೆ ನಾವು ಯಾರಿಗೂ ದುಡ್ಡು ಕೊಟ್ಟಿದ್ನೋ ಸೈಟಿಗಾಗಿ ಆ ವ್ಯಕ್ತಿ ಕೈ ಎತ್ತಿ ಬಿಟ್ಟಿದ್ದ, ಫೋನಿಗೆ ಸಿಗುತ್ತಿರ್ಲಿಲ್ಲ, ಅವರು ನಮ್ಗೆ ಮಾತಾಡಲು ಸಿಗ್ತಿರ್ಲಿಲ್ಲ. ನೀವು ಅವತ್ತು ಹಾಸ್ಪಿಟಲ್ಗೆ ಬಂದಾಗ ನನ್ನ ಸಮಸ್ಯೆ ನಿಮಗೆ ಹೇಳಿದೆ, ನೀವು ಪ್ರಾರ್ಥನೆ ಮಾಡಿದ್ರಿ, ವಾಕ್ಯ ಕೊಟ್ರಿ, ಈ ವಾಕ್ಯ ಧ್ಯಾನಿಸಿ ಧ್ಯಾನಿಸಿ ಬಾಯಿ ಬಿಟ್ಟು ಹೇಳಿ ಎಂದು ಹೇಳಿದ್ರಿ, ಪ್ರಾರ್ಥನಾ ಕೂಟದಲ್ಲಿ ಬಂದು ಭಾಗವಹಿಸಿ ಎಂದು ಹೇಳಿದ್ರಿ. ಬ್ರದರ್, ನಾನು ನಿಮ್ಗೆ ಹೇಳಿಲ್ಲ. ಈಗ ಆ ವ್ಯಕ್ತಿ ಬಂದು ಸಿಗ್ನೇಚರ್ ಮಾಡಿಕೊಟ್ಟಿದ್ದು ಮಾತ್ರವಲ್ಲ, ಇನ್ನು ಉಳಿದ ಹಣವನ್ನು ನಾವು ಸೆಟ್ಲ್ ಮಾಡಿದ್ವಿ. ದೇವರು ಕೃಪೆ ತೋರಿದ್ದು. ಈಗ ಅದೇ ಸೈಟ್ ನಲ್ಲಿ ಮೂರು ಫ್ಲೋರ್ ಬಿಲ್ಡಿಂಗ್ ಅನ್ನು ಕಟ್ಟಿದ್ದೇವೆ. ಹಿಂದೆ ಆ ಜಾಗ ನಮಗೆ ಸಿಗುತ್ತೋ ಇಲ್ವೋ ಎನ್ನುವ ಗ್ಯಾರಂಟಿ ಇರ್ಲಿಲ್ಲ. Thank you Jesus, hallelujah. ಇನ್ನೊಂದು ಸಹೋದರಿ ಹೇಳುತ್ತಿರುವಂತದ್ದು, ನನಗೆ ಯು ಕೆ ಜಿಗೆ ಹೋಗುವಂತ ಒಂದು ಮಗುವಿದೆ. ಆ ಮಗುವಿಗೆ ತುಂಬಾ ಸಿಟ್ಟು, ಕೋಪ, ಏನೇ ಮಾಡಿದ್ರು ಅದಕ್ಕೆ ಸಿಟ್ಟು ತಾಳಿಕೊಳ್ಳಲು ಆಗುತ್ತಿಲ್ಲ. ಅದನ್ನು ಹೇಗೆ ಸಂಭಾಳಿಸ್ಬೇಕು ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಆದ್ರೆ ಅದಕ್ಕೆ ದೇವರು ನಮ್ಮ ಪರಿಸ್ಥಿತಿಯನ್ನು ಯಾವ ರೀತಿ ಬದಲಾವಣೆ ಮಾಡಲಿಕ್ಕಾಗಿ ನಮ್ಮ ಮಧ್ಯದಲ್ಲಿ ನಮ್ಮೊಂದಿಗೆ ದೇವರು ನಮ್ಮ ಜೀವಿತದಲ್ಲಿ ಜೀವಂತವಾಗಿದ್ದಾರೆ ಎಂಬುದಾಗಿ ಆ ಸಹೋದರಿ ಹೇಳಿದ್ದು. ಮಗುವಿಗೆ ಸಿಕ್ಕಾಪಟ್ಟೆ ಸಿಟ್ಟು. ಅವರಿಗೆ ನಾನು ದೇವರ ವಾಕ್ಯ ಕೊಟ್ಟು ಲೂಕ ಹದಿನೆಂಟು ಕೊಟ್ಟು ಬಿಡುಗಡೆಯ ವಾಕ್ಯ ಅದು. ದೇವರ ಆತ್ಮ ಆ ಮಗುವಿಗೆ, ಮಗುವಿನ ಹೆಸರು ಹೇಳಿ ಅಂತ ನಾನು ಹೇಳಿದೆ ಅವರಿಗೆ. ದೇವರ ಆತ್ಮ ಆ ಮಗುವಿನ ಮೇಲಿದೆ, ದೇವರೇ ಆ ಮಗುವನ್ನು ಅಭಿಷೇಕ ಮಾಡಿದ್ದಾರೆ, ಎಲ್ಲ ಬಂಧನಗಳಿಂದ ಆ ಮಗುವನ್ನು ಬಿಡಿಸಿದ್ದಾರೆ. ಯೇಸು ಕ್ರಿಸ್ತರ ಪ್ರೀತಿ ಆ ಮಗುವಿನಲ್ಲಿ ತುಂಬಿ ಆ ಮಗು ಬಿಡುಗಡೆ ಹೊಂದಿದೆ ಎಂದು ಹಾಗೆ ಹೇಳಲು ಹೇಳಿದೆ. ಅವರು ಹೇಳುತ್ತಾ ಇದ್ದರು. ನಾನು ನಿಮಗೆ ಏನು ತಿಳಿಯಪಡಿಸುವುದು ಏನೆಂದರೆ, ದೇವರಿಗೆ ಅಸಾಧ್ಯವಾದುದು ಯಾವುದಾದರೂ ಉಂಟು? ಯೆರೆಮೀಯನ ಗ್ರಂಥದಲ್ಲಿ ದೇವರು ಪ್ರಶ್ನೆ ಕೇಳುತ್ತಾರೆ, ನನಗೆ ಅಸಾಧ್ಯವಾದುದು ಯಾವುದು ಉಂಟೋ? ನಿಮ್ಮ ನಿಮ್ಮ ಉತ್ತರ ಏನು ಪ್ರಿಯರೇ? ಅಸಾಧ್ಯವಾದದ್ದು ದೇವರಿಗೆ ಯಾವುದೂ ಇಲ್ಲ. ದೇವರ ಮಗವಾಗಿರುವಂತ ನಾವು, ಕ್ರಿಸ್ತನಲ್ಲಿರುವಂತ ನಮಗೆ ಅಸಾಧ್ಯವಾದುದು ಯಾವುದಾದರೂ ಉಂಟೋ? ಹೌದು, ಕ್ರಿಸ್ತ ಮಕ್ಕಳಿಗೆ ಅಸಾಧ್ಯವಾದುದು ಯಾವುದು ಇಲ್ಲವೆಂದು ಬೈಬಲ್ ಹೇಳುತ್ತಿಲ್ಲ. ನೋ, ಬದಲಾಗಿ ನಂಬುವವರಿಗಾದರೂ ಯಾವುದು ನಂಬುವಂಥದ್ದು ಕಣ್ಣಿಗೆ ಕಾಣುವ ಪರಿಸ್ಥಿತಿಯನ್ನಲ್ಲ.
ಕಣ್ಣಿಗೆ ಕಾಣುವಂತ ಲೋಕವನ್ನಲ್ಲ, ಬದಲಾಗಿ ಕಣ್ಣಿಗೆ ಕಾಣದಿರುವಂತದ್ದನ್ನು ಪ್ರಭು ಯೇಸು ನಮಗಾಗಲೇ ಈಗಾಗಲೇ ಯಾವುದೆಲ್ಲ ಕಾರ್ಯವನ್ನು ಮಾಡಲು ಇಚ್ಛಿಸ್ತಾರೋ, ಕಣ್ಣಿಗೆ ಕಾಣುವಂತ ಸಾಕ್ಷ್ಯ ಆಧಾರಗಳು ಯಾವುದು ಇಲ್ಲದಿದ್ರೂ ಕೂಡ ಅವರು ಮಾಡುವಂತ ಕಾರ್ಯಗಳನ್ನು, ಅವರ ವಾಕ್ಯಗಳನ್ನು, ಇವನ್ ಯಾವುದೇ ಸಾಕ್ಷ್ಯಾಧಾರಗಳು ಇಲ್ಲದೆ ಹೋದ್ರೂ ಕೂಡ ದೇವರ ವಾಕ್ಯವೇ ನಮ್ಮ ಸಾಕ್ಷಿ ಆಧಾರವಾಗಿದೆ. ಆ ವಾಕ್ಯವನ್ನು ನಂಬುವಂತಹ ವ್ಯಕ್ತಿಗೆ ಆ ವ್ಯಕ್ತಿಯ ಜೀವನದಲ್ಲಿ ಅಸಾಧ್ಯವಾದುದು ಯಾವುದೂ ಇರುವುದಿಲ್ಲ. Thank you Jesus, hallelujah. ಒಂದು ಸಹೋದರಿ ಫೋನ್ ಮಾಡಿದ್ದು, ಮದುವೆಯಾಗಿ ಹತ್ತು ಹನ್ನೊಂದು ವರ್ಷವಾಗಿರ್ಬೋದು. ವೈದ್ಯಕೀಯ ರಿಪೋರ್ಟ್ ಹೇಳುತ್ತೆ ನಿಮಗೆ ಮಕ್ಕಳಾಗಲು ಸಾಧ್ಯವಿಲ್ಲ. ಆ ಸಹೋದರಿ ಪ್ರತಿದಿನ ಧ್ಯಾನಕೂಟಕ್ಕೆ ಬರುತ್ತಿದ್ದಾರೆ, ದೇವರ ವಾಕ್ಯ ಆಲಿಸ್ತಿದ್ದಾರೆ. ಆ ಸಹೋದರಿ ಯಾವಾಗ ಪ್ರಾರ್ಥನಾ ಕೂಟಕ್ಕೆ ಬರುವ ಮೊದಲೇ ಡಾಕ್ಟರ್ ಅವರಿಗೆ ರಿಪೋರ್ಟ್ ನ ಪ್ರಕಾರ ಹೇಳಿಬಿಟ್ಟಿದ್ದಾರೋ ಅದೇ ಮೈಂಡ್ ಸೆಟ್ ನಲ್ಲಿತ್ತು, ನನಗೆ ಮಕ್ಕಳಾಗುವುದಿಲ್ಲವೆಂದು. ಆದ್ರೆ ಆ ಸಹೋದರಿಗೆ ಮಗುವಿಲ್ಲಂದು ಚಿಂತೆ ಮಾಡ್ತಿರ್ಲಿಲ್ಲ ಆ ಸಹೋದರಿ. ಧ್ಯಾನಕೂಟಕ್ಕೆ ಬಂದ್ಮೇಲೆ ಈಗ ಅವರು ನಂಬ್ತಿದ್ದಾರೆ. ಈಗ ನಾನು ಕಣ್ಣಾರೆ ಏನ್ ನೋಡ್ತಿದ್ದನೋ ಅದನ್ನು ನಂಬೋದಿಲ್ಲ, ಈ ಲೋಕ ಹೇಳೋದನ್ನು ನಾನು ನಂಬೋದಿಲ್ಲ, ಪರಲೋಕ ಏನು ಹೇಳುತ್ತೆ ಅದನ್ನು ನಾನು ನಂಬುತ್ತೇನೆ. ಅಬ್ರಹಾಮನಿಗೆ ನೂರನೇ ವಯಸ್ಸು, ಹೆಂಡತಿಯಾದ ಸಾರಳಿಗೆ ತೊಂಬತ್ತು ವರ್ಷ, ಗಂಡ ಗಂಡನಿಗೆ ಅಬ್ರಹಾಮನಿಗೆ ನೂರು ಆಗಿದೆ. ಅಂತ ದಂಪತಿಗಳಿಗೆ ಮಗುವನ್ನು ದೇವರು ಕೊಟ್ಟ ಮೇಲೆ ನಾನು ಕೂಡ ಅದೇ ಅಬ್ರಹಾಮನ ಸಂತತಿಯಲ್ಲಿ ಹುಟ್ಟಿದ್ದೇನೆ, ಬಂದಿದ್ದೇನೆ. ನಾನು ಕೂಡ ನೆಕ್ಸ್ಟ್ ಅದೇ ಕ್ಯೂನಲ್ಲಿ ಇದ್ದೇನೆ ಮಗುವನ್ನು ಪಡೆದುಕೊಳ್ಳಲು. Thank you Jesus, hallelujah. Medical report ಏನ್ ಬೇಕಾದ್ರೂ ಹೇಳ್ಬೋದು, ಬಟ್ ನನ್ನ ದೇವರಿಗೆ ಅಸಾಧ್ಯವಾದದ್ದು ಯಾವುದಾದ್ರೂ ಇದೆಯೋ? ಈವನ್ ನನ್ನ ಪತಿಯಲ್ಲಿ ಸಂತಾನೋತ್ಪತ್ತಿಗೆ ಬೇಕಾದಂತಹ ಜೀವಗಣಗಳು ಸತ್ ಜೀವ ಕಣಗಳು ಸತ್ತು ಹೋಗಿರ್ಬೋದು. ನನ್ನಲ್ಲೂ ಕೂಡ ಆ ಮಗು ಬೆಳೆಯಲು ಬೇಕಾದಂತಹ ವಾತಾವರಣ ಇಲ್ಲದೆ ಆ ಗರ್ಭಕೋಶ ಕೂಡ ಸತ್ತು ಹೋಗಿರ್ಬೋದು. I don't care, ನಾನ್ ಚಿಂತೆ ಮಾಡಲ್ಲ ಬ್ರದರ್. ಅನೇಕ ವರ್ಷಗಳಿಂದ ಡಾಕ್ಟರ್ ಹೇಳಿದ ರಿಪೋರ್ಟ್ ಅನ್ನು ಕೇಳಿಕೊಂಡು ಅದನ್ನು ನಂಬಿಕೊಂಡು ಬಂದೆ. ಪರವಾಗಿಲ್ಲ ಪರವಾಗಿಲ್ಲ ಒಂದು ಮಗು ಅಥವಾ ಎರಡು ಮಗು ನಾನು ಪಡೆದುಕೊಳ್ತಿದ್ದೆ. ಆದರೆ ಈಗ ನಾನು ಎಲ್ಲೆಲ್ಲೋ ಹೋಗುತ್ತೇನೋ ಎಲ್ಲಾ ಕಡೆಯಲ್ಲೂ ಕೂಡ ಪರರಿಗೆ ಸುವಾರ್ತೆಯನ್ನು ಸಾರುತ್ತಾ ಅವರ ಸಮಸ್ಯೆಗಳನ್ನು, ಕುಟುಂಬದಲ್ಲಿ ಬಂದ ಪರಿಹಾರ ಸಮಸ್ಯೆಗಳನ್ನು ಪರಿಹಾರ ಮಾಡುವುದರ ಮೂಲಕ ಅವರು ಇರುವಂತಹ ಬಂಧನಗಳಿಂದ ಅವರನ್ನು ಬಿಡುಗಡೆ ಮಾಡಿ ಅವರಿಗೆ ಒಂದು ಸಮಾಧಾನಕರವಾದ ವಾತಾವರಣವನ್ನು ಕೊಟ್ಟು ಅವರು ಕೂಡ ಇವತ್ತು ಒಂದು ಮನುಷ್ಯರಾಗಿ ಜೀವಿಸುವಂತೆ ನನ್ನ ಮಕ್ಕಳಾಗಿದ್ದಾರೆ. ಅನೇಕ ಮಕ್ಕಳಿಗೆ ಇವತ್ತು ನಾನು ಸುವಾರ್ತೆ ಸಾರುವುದರ ಮೂಲಕ ಅವರ ಜೀವಿತವನ್ನು ಬದಲಾಯಿಸಿದ್ದೇನೆ. ಅದಕ್ಕಾಗಿ thank you Jesus, hallelujah. ಪ್ರತಿ ಸಾರಿ ನಾನು ಹೋಗುವಾಗಲೂ ಬ್ರದರ್ ಇಂಥ ಕಡೆ ಇವರು ಸಿಕ್ಕಿದ್ರು, ಇವರು ದೇವರು ಕೊಟ್ಟಂತಹ ಮಗಳು, ಈ ಮಗಳ ಜೀವನ ಈಗ ಚೇಂಜ್ ಆಗಿದೆ, ಈ ಮಗಳ ಜೀವನದಲ್ಲಿ ಇಂಥ ಸಮಸ್ಯೆ ಇದೆ ಬ್ರದರ್, ಈ ಮಗಳಿಗಾಗಿ ಪ್ರಾರ್ಥನೆ ಮಾಡಿ. Thank you Jesus, hallelujah. ಆ ಸಹೋದರಿ ಈಗ ಆ ಸಹೋದರಿ, ಅವರಿಗಿಂತ ದೊಡ್ಡ ಮಕ್ಕಳು ವಯಸ್ಸಿನವರು ಅವರಿಗಿದ್ದಾರೆ. ದೊಡ್ಡವರಿಗೆ, ಸಹೋದರ ಸಹೋದರಿಯರಿಗೆ ಅವರು ತಾಯಿ ಆಗಿದ್ದಾರೆ, ಸ್ಪಿರಿಚುವಲ್ ಮದರ್ ಆಗಿದ್ದಾರೆ. ಯಾವ ಕಾರಣಕ್ಕೂ ಅವರು ತನಗಿರುವ ಸಮಸ್ಯೆ ಬಗ್ಗೆ ಚಿಂತೆ ಮಾಡದೆ ಆ ಚಿಂತೆಯನ್ನು ಪ್ರಭುವಿನ ಮೇಲೆ ಬಿಸಾಡಿ ಅವರು ಏನಂತ ಹೇಳ್ತಾರೋ ಆ ವಾಕ್ಯದವನ್ನು ಬಾಯಿ ಎತ್ತಿ ನುಡಿಯುತ್ತಾ ದೇವರಿಗೆ thanks ಹೇಳುವ ಹೇಳುತ್ತಾ ಜೀವಿಸ್ತಾ ಇದ್ದಾರೆ ಅವರು. Thank you Jesus, hallelujah. ಲಾಜರ್ ಸತ್ತು ನಾಲ್ಕು ದಿನವ ದಿನವಾಗಿದೆ. ಅವನು ತೆಗೆದುಕೊಂಡು ಹೋಗಿ ಹೂತು ಹಾಕಿದ್ದಾರೆ. ನಾಲ್ಕು ದಿನಗಳಾದ್ಮೇಲೆ ಪ್ರಭು ಯೇಸು ಆ ಊರಿಗೆ ಬಂದಾಗ ಲಾಜರನ ಸಹೋದರಿ ಹೇಳುತ್ತಿದ್ದಾಳೆ, ಪ್ರಭುವೇ, ನೀವು ಇಲ್ಲಿ ಇದ್ದಿದ್ದರೆ ನನ್ನ ಸಹೋದರ ಸಾಯುತ್ತಿರ್ಲಿಲ್ಲ. ಆಗ ಪ್ರಭು ಯೇಸು, ಈಗಲೂ ಚಿಂತೆ ಮಾಡಬೇಡ, ನಿನ್ನ ತಮ್ಮ ಖಂಡಿತ ಎದ್ದು ಬರುತ್ತಾನೆ. ಹೌದು, ಅದು ಗೊತ್ತು ನನಗೆ, ಮುಂದಿನ ದಿನದಲ್ಲಿ ಪುನರುತ್ಥಾನದ ದಿನದಲ್ಲಿ ಎದ್ದು ಬರುತ್ತಾನೆ ಎಂದು. ಆಗ ಪ್ರಭು ಯೇಸು ಹೇಳುತ್ತಾರೆ, thank you Jesus, hallelujah. ಹೌದು, ಪುನರುತ್ಥಾನ ದಿನದಲ್ಲಿ ಎದ್ದು ಬರುತ್ತಾನೆ. ಆ ಪುನರುತ್ಥಾನ ನಾನೇ ಆಗಿದ್ದೇನೆ. ನಾನು ಆ ಪುನರುತ್ಥಾನಗೊಳ್ಳುತ್ತೇನೆ ಅಲ್ಲ, ಆ ಪುನರುತ್ಥಾನ ಒಂದು ದಿನವಲ್ಲ, ನಾನೇ ಪುನರುತ್ಥಾನವಾಗಿದ್ದೇನೆ. ವಾವ್, ನಾನೇ. ಅದರ ಅರ್ಥ ಏನು? ಪುನರುತ್ಥಾನ ಹೌದು, ಪುನರುತ್ಥಾನ ದಿನದಲ್ಲಿ ಎದ್ದು ಬರುತ್ತಾನೆ, ಕರೆಕ್ಟ್. ಆದರೆ ಆ ಪುನರುತ್ಥಾನವಾಗಿರುವ ಅಥವಾ ನಾನೇ ಆಗಿರುವಾಗ ಈಗಲೇ ಲಾಜರ್ ಎದ್ದೇಳುತ್ತಾನೆ. Thank you Jesus, hallelujah. ಅರ್ಥವಾಗ್ತಿದೆಯಾ? ಅದಕ್ಕಾಗಿ ಬಾ ಹೋಗೋಣ ಎಂದು ಸಮಾಧಿ ಮಾಡಿದಲ್ಲಿಗೆ ಹೋದರು. ಸಮಾಧಿಯ ಬಾಯಿ ಮುಚ್ಚಿದ ಕಲ್ಲನ್ನು ತೆಗೆಸಿದರು. ಅದಾದ ಮೇಲೆ ಪ್ರಭು ಯೇಸು ಹೇಳ್ತಿರುವಂತದ್ದು, ಪ್ರಿಯರೇ ಕೇಳಿ ಇಲ್ಲಿ, ಲಾಜರನೇ ಎದ್ದು ಬಾ ಎಂದು ಹೇಳಿದ ತಕ್ಷಣ ನಾಲ್ಕು ದಿನಗಳಿಂದ ಕೊಳೆತು ನಾರುತ್ತಿರುವಂತ ಬಾಡಿ ವಾಸನೆ ಬರುತ್ತಿದೆ, ಎಲ್ಲಾ ಅಂಗಾಂಗಗಳು ಸತ್ತು ಹೋಗಿವೆ, ನಾರುತ್ತಿದೆ ಕೊಳೆತು. ಬಟ್ ಲಾಜರನು ಸಮಾಧಿಯ ಒಳಗಡೆಯಿಂದ ಎದ್ದು ಬರುತ್ತಾನೆ. Thank you Jesus, hallelujah. ಅದೇ ತರ ಈ ಸಹೋದರಿ ಆಲೋಚನೆ ಮಾಡಿದರು, ನನ್ನ ಶರೀರದಲ್ಲಿ ಗರ್ಭಕೋಶ ಅಥವಾ ನರಗಳು ಅಥವಾ ನನ್ನ ಪತಿಯಲ್ಲಿ ಜೀವಕಣಗಳು ಸತ್ತು ಹೋಗಿರಬಹುದು. ನನ್ನ ದೇವರು ಸತ್ತ ಲಾಜರನಿಗೆ, ಕೊಳೆತು ನಾರುತ್ತಿರುವಂತ ಲಾಜರನಿಗೆ, ಜೀವಕೋಶಗಳಿಗೆ ಅವರು ಬಾಯಿ ತೆರೆದು ಹೇಳಿದ ನುಡಿ, ನುಡಿದ ನುಡಿ ಲಾಜರನೇ ಎದ್ದು ಬಾ ಎಂಬುದಾಗಿ ಹೇಳಿದ ನುಡಿ ಯಾವತ್ತೂ ಜೀವವನ್ನು ತುಂಬಿ ಜೀವಂತವಾಗಿ ಲಾಜರನನ್ನು ಎದ್ದು ಬರುವಂತೆ ಮಾಡಿತು. ಅದೇ ತರ ದೇವರು ಅಬ್ರಹಾಮನಿಗೆ ಏನು ಏನು ವಾಗ್ದಾನ ಮಾಡಿದರು, ಆ ವಾಗ್ದಾನದ ನುಡಿ ನೂರನೇ ವಯಸ್ಸಿನಲ್ಲಿ ಡಾಕ್ಟರ್ ಹೇಳುವ ರಿಪೋರ್ಟ್ ಪ್ರಕಾರ ಮಗುವನ್ನು ಪಡೆಯಲು ಖಂಡಿತ ಸಾಧ್ಯವಿಲ್ಲ. ಆದರೆ ನೂರನೇ ವಯಸ್ಸು ಅಬ್ರಹಾಮನಿಗೆ, ಸಾರಳಿಗೆ ತೊಂಬತ್ತು ವರ್ಷ, ಗರ್ಭಕೋಶ ಸತ್ತಿದೆ. ಆ ಗರ್ಭಕೋಶಕ್ಕೆ ಮಗು ಬೆಳೆಯಲು ಯಾವ ತರ ವಾತಾವರಣ ಬೇಕು, ಆ ವಾಗ್ದಾನದ ನುಡಿ ಆ ಗರ್ಭಕೋಶಕ್ಕೆ ಶಕ್ತಿಯನ್ನು ನೀಡಿ ಜೀವವನ್ನು ತುಂಬಿತೋ. Hallelujah, thank you Jesus. ಅದೇ ತರ ಪ್ರಭು ಯೇಸು ಕ್ರಿಸ್ತರು ನನಗೆಲ್ಲಾ ಬಗೆಯ ಆಶೀರ್ವಾದಗಳು ಅನುಗ್ರಹಿಸಿಕೊಟ್ಟಿದ್ದಾರೆ. ಈಗ ನನ್ನ ಗರ್ಭದಲ್ಲೂ ಕೂಡ ಮಕ್ಕಳು ಬೆಳೆಯಲು ಬೇಕಾದ ವಾತಾವರಣ, ನನ್ನ ಪತಿಯಲ್ಲೂ ಜೀವಕಣಗಳು ಎಲ್ಲ ಪರ್ಫೆಕ್ಟ್ ಆಗಿದೆ. ನಮಗೆ ನಿಮ್ಮ ಅಭಿಷೇಕವುಳ್ಳಂತ ಸಂತಾನ ಭಾಗ್ಯವನ್ನು, ಅಭಿಷೇಕವುಳ್ಳಂತ ಮಕ್ಕಳನ್ನು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಈ ತರ ಬಾಯಿ ತೊಳೆದು ಅವರು ದಿನಾಂಪ್ರತಿ ಹೇಳುತ್ತಿದ್ದಾರೆ, ಹೇಳುತ್ತಿದ್ದರು. ಅದರ ನಂತರ thank you Jesus, hallelujah. ಅದರ ಬಗ್ಗೆ ಚಿಂತೆನೇ ಇಲ್ಲ ಅವರಿಗೆ. ತಮ್ಮ ಕೆಲಸಗಳನ್ನು ಮಾಡುವಂಥದ್ದು, ಜನರ ಜೀವನ ಚೇಂಜ್ ಮಾಡುವಂಥದ್ದು. ಈಗ ಎರಡು ಮೂರು ದಿನಗಳ ಹಿಂದೆ ಒಂದು ನ್ಯೂಸ್ ಕೇಳಿದ್ವಿ, ಇವರ ಶರೀರದಲ್ಲಿ ಒಂದು ತರ ವ್ಯತ್ಯಾಸಗಳಾಗಿವೆ. ಡಾಕ್ಟರ್ ಹತ್ತಿರ ಹೋಗಿ ಕೇಳಿದಾಗ ಡಾಕ್ಟರ್ಗೆ ಆಶ್ಚರ್ಯವಾಯಿತು. ಹೇ, ನಿನಗೆ ಮಕ್ಕಳು ಆಗಲು ಸಾಧ್ಯವೇ ಇರಲಿಲ್ಲ, ಆದ್ರೆ ಈಗ ನೀನು ಪ್ರೆಗ್ನೆಂಟ್ ಆಗಿದ್ದಿ, ಆಗಿ ನಿನಗೆ ಅದರ ಬಗ್ಗೆ ಗೊತ್ತಿಲ್ಲದೇನೆ ಅದನ್ನು ಟೇಕ್ ಕೇರ್ ಮಾಡದೆ, ಸರಿಯಾಗಿ ಮಾಡದೆ, ಸರಿಯಾಗಿ ಗಮನ ಕೊಡದೆ ಇದ್ದುದರಿಂದ ಆ ಮಗು ಅಬಾರ್ಷನ್ ಆಗಿಬಿಟ್ಟಿದೆ. ಅವರಿಗೆ ಆಶ್ಚರ್ಯ. ಇನ್ನು ಮೇಲೆ ಭಯ ಪಡಬೇಡ, ಖಂಡಿತ ನಿನಗೆ ಮಕ್ಕಳು ಆಗುತ್ತವೆ ಎಂದು ಡಾಕ್ಟರ್ ಹೇಳಿರುವಂತದ್ದು. Thank you Jesus, hallelujah. ಅಂತ ದೇವರಾಗಿದ್ದರೆ ನಾನು ಮತ್ತು ನೀವು ಆರಾಧನೆ ಮಾಡುತ್ತಿರುವಂತಹ ದೇವರು, ಅಂತ ದೇವರಿಗೆ ಆಗಿದೆ ನಾವು ಸೇವೆಯನ್ನು ಮಾಡುತ್ತಿರುವಂತದ್ದು. ಹಾಗಾದರೆ ಆ ಸಹೋದರಿ ಯಾವುದರಲ್ಲಿ ತನ್ನಿಂತಾನೇ ಬಳಸ್ ಬಳಸಿಕೊಂಡ್ರು? ಪ್ರಭುವಿನಲ್ಲಿಯೂ ಪ್ರಭುವಿನ ಅತ್ಯಾಧುನಿಕ ಶಕ್ತಿಯಲ್ಲೂ ಅದು ಅನುದಿನವೂ ಕೂಡ ದೇವರ ವಾಕ್ಯದೊಂದಿಗೆ ದೇವರ ಪ್ರಸನ್ನತೆಯಲ್ಲಿ ಕಾಲ ಕಳೆಯುತ್ತಾ ಅನುದಿನವೂ ಕೂಡ ತನ್ನಿಂತಾನೇ ಬಲಪಡಿಸಿಕೊಂಡಿದ್ದರಿಂದ ಅಂತ ಪರಿಸ್ಥಿತಿಯಲ್ಲಿಯೂ ಅಸಾಧ್ಯವಾದ ಪರಿಸ್ಥಿತಿಯಲ್ಲೂ ಕೂಡ ಅವರು ಸಾಧನೆಗಳನ್ನು ಕೂಡ ಅವರು ನೋಡುತ್ತಿದ್ದಾರೆ. ನಮ್ಮನ್ನು ನಾವು ಎಷ್ಟು ಹೆಚ್ಚೆಚ್ಚಾಗಿ ನಮ್ಮ ದೇವರ ಬಗ್ಗೆ ಎಷ್ಟು ಅರಿವನ್ನು ಮೂಡಿಸಿಕೊಳ್ಳುತ್ತೇವೋ, ಅರಿತುಕೊಳ್ಳುತ್ತೇವೋ, ಅರಿತುಕೊಂಡು ಬಲವುಳ್ಳವರಾಗುತ್ತೇವೋ, ಪ್ರಭುವಿನಲ್ಲಿಯೂ ಅವರ ಶಕ್ತಿಯಲ್ಲೂ ಬಲಗೊಳ್ಳುತ್ತೇವೋ, ಆಗ ಪ್ರಿಯರೇ, ಗರ್ಜಿಸುವ ಸಿಂಹದೋಪಾದಿಯಲ್ಲಿ ಆ ಶತ್ರುವಾಗಿರುವ ಸೈತಾನನು ಬಂದ್ರೂ ಕೂಡ ಯಹೂದ ಕುಲದ ಸಿಂಹವಾಗಿರುವ ಪ್ರಭು ಯೇಸು, thank you Jesus, hallelujah, ನಮ್ಮ ಜೊತೆ ಇರುವಾಗ, ಅವರ ಜೊತೆ ನಾವು ಬಲಗೊಂಡಿರುವಾಗ, ಅವರ ವಾಕ್ಯದಲ್ಲಿ ನಾವು ಬಲಗೊಂಡಿರುವಾಗ ಆ ಸಿಂಹವನ್ನು ಸೀಳಿ ಅದರ ಒಳಗಡೆಯಿಂದ ಸಿಹಿಯಾದ ವಾತಾವರಣವನ್ನು, ಸಿಹಿಯಾದ ಅದ್ಭುತ ಕಾರ್ಯಗಳನ್ನು, ಯಾವುದೆಲ್ಲ ಏರಿಯಾಗಳಲ್ಲಿ ಕಹಿಯಾದ ವಾತಾವರಣ, ಕಹಿಯಾದ ಸಮಸ್ಯೆಗಳನ್ನು ತಂದು ದುರಾತ್ಮನು ಗರ್ಜಿಸುವ ಸಿಂಹದಂತೆ ಆ ವಾತಾವರಣವನ್ನು ಅನುದಿನವೂ ಭಯವನ್ನು ಸೃಷ್ಟಿ ಉತ್ಪತ್ತಿ ಮಾಡಿ ಆನಂದ, ಸಮಾಧಾನ, ಶಾಂತಿ, ನಮ್ಮ ಜೀವನಕ್ಕೆ ಬೇಕಾದ ಅಗತ್ಯಗಳನ್ನು ನಾಶ ಮಾಡಲು ಬಂದಿದ್ದು ಬಂದಿದ್ನೋ ಅವನನ್ನೇ ಸೀಳಿ ಆ ಏರಿಯಾದಲ್ಲಿ ಸಿಹಿಯಾದ ಜೇನುತುಪ್ಪವನ್ನು ಸವಿಯುವಂತೆ ಯೇಸು ನಮಗೆ ದೇವರ ವಾಕ್ಯದ ಜೊತೆ ಬಲವನ್ನು ಕೊಟ್ಟು ನಮ್ಮನ್ನು ದೇವರ ಕೃಪೆಯೊಂದಿಗೆ ಮುನ್ನಡೆಸುತ್ತಾ ಇದ್ದಾರೆ ಪ್ರಿಯರೇ. ಅದಕ್ಕಾಗಿ ಸ್ತೋತ್ರ ಯೇಸಪ್ಪ. ಇದುವರೆಗೆ ನನ್ನ ಬಾಯಿಂದ ಏನೆಲ್ಲವನ್ನು ಮಾತನಾಡಿದ್ರು ಅದಕ್ಕಾಗಿ ನಾನು ಸ್ತೋತ್ರ ಹೇಳ್ತೇನೆ ಯೇಸಪ್ಪ. ನಮ್ಮ ಅಗತ್ಯಗಳನ್ನೆಲ್ಲ ಪ್ರತಿಯೊಂದು ಕ್ಷಣವೂ ನಮಗೆ ನೀವು ಪೂರೈಸಿಕೊಟ್ಟಿದ್ದೀರಿ. ನಾವು ನಮ್ಮ ಕುಟುಂಬ, ಅದಕ್ಕಾಗಿ ಸ್ತೋತ್ರ ಯೇಸಪ್ಪ. ತಾಯಿಯ ಗರ್ಭದಲ್ಲಿ ರೂಪಿಸುವಂತ ಮೊದಲೇ ನಮಗೆ ನೀವು ರಕ್ತದ ರಕ್ಷಣೆ ಕೊಟ್ಟು ನಮಗೂ ನಮ್ಮ ಕುಟುಂಬಕ್ಕೂ ಮತ್ತು ನಮ್ಮ ಈ H I J C M ಕುಟುಂಬಕ್ಕೂ ಪ್ರತಿಯೊಬ್ಬ ಸದಸ್ಯರಿಗೂ, ಆಲ್ವೀರ್ ಬ್ರದರ್ ಸದಸ್ಯ ಕುಟುಂಬಕ್ಕೂ, ಮಹೇಶ್ ಬ್ರದರ್ ಕುಟುಂಬಕ್ಕೂ, ಪಪ್ಪ ಜಾನ್ಸನ್ ಕುಟುಂಬಕ್ಕೂ, ಪಪ್ಪ ಜಾನ್ಸನ್ಗೆ ಏನೇನು ಬೇಕು ಅದೆಲ್ಲವನ್ನು ನಮಗೆ ನೀವು ಕರುಣಿಸಿದ್ದಕ್ಕಾಗಿ, ಅವರಿಗೆ ಏನೇನು ಬೇಕು ಅದೆಲ್ಲವನ್ನು ಅವರಿಗೆ ಕರುಣಿಸಿ ಮೊದಲಿಗಿಂತ ಇನ್ನೂ ಜಾಸ್ತಿಯಾಗಿ ನಿಮ್ಮ ಸೇವೆ ಮಾಡಲು ಅವರಿಗೆ ಕೃಪೆ ಕೊಟ್ಟಿದ್ದಕ್ಕಾಗಿ, ಅವರಿಗೆ ಇನ್ನೂ ಜಾಸ್ತಿಯಾದ ಸ್ವರ್ಗದ ಬಲದಿಂದ ಅವರನ್ನು ಕೈ ಹಿಡಿದು ಎಬ್ಬಿಸಿದ್ದಕ್ಕಾಗಿ, ಇನ್ನು ಜಾಸ್ತಿಯಾಗಿ ಮೊದಲಿಗಿಂತಲೂ ಹತ್ತು ಪಟ್ಟು ಜಾಸ್ತಿಯಾಗಿ ಅವರಿಂದ ಅವರ ಕುಟುಂಬದಿಂದ ನಿಮ್ಮ ಸೇವೆ ಮಾಡಲು ಅವರನ್ನು ಬಲಗೊಳಿಸಿದ್ದಕ್ಕಾಗಿ, ನಮ್ಮೆಲ್ಲರನ್ನು ಬಲಗೊಳಿಸಿದ್ದಕ್ಕಾಗಿ, ಮುಂದಿನ ದಿನಗಳಲ್ಲಿ ಸೇವೆ ಮಾಡಲು ಏನೇನು ಬೇಕು ಇದೆಲ್ಲವನ್ನು ಕರುಣಿಸಿದ್ದಕ್ಕಾಗಿ ಸ್ತೋತ್ರ ಯೇಸಪ್ಪ. ನಮ್ಮ ಈ H I J C M ಕುಟು ಕುಟುಂಬಕ್ಕೆ ರಕ್ತದ ರಕ್ಷಣೆ ಕೊಟ್ಟು ಪ್ರತಿಯೊಂದು ಸೆಕೆಂಡು ಇದುವರೆಗೂ ಕಾಪಾಡಿದ್ದಕ್ಕಾಗಿ, ಇನ್ನು ಮುಂದೆ ಕಾಪಾಡುತ್ತಿರುವುದಕ್ಕಾಗಿಯೂ ಸ್ತೋತ್ರ ಹೇಳುತ್ತೇವೆ ಯೇಸಪ್ಪ. ಯೇಸಪ್ಪ, ನಾವು ಏನೆಲ್ಲವನ್ನು ಇನ್ನು ಏನೇನು ಅಗತ್ಯವಿದೆಯೋ ಪ್ರತಿಯೊಬ್ಬ ಸದಸ್ಯರಿಗೂ ಅದೆಲ್ಲವನ್ನು ಕರುಣಿಸಿದ್ದಕ್ಕಾಗಿ ಸ್ತೋತ್ರ ಯೇಸಪ್ಪ ಹೇಳುತ್ತೇವೆ ಯೇಸಪ್ಪ. ಅಪ್ಪ ತಂದೆ, ಯೇಸು ಕ್ರಿಸ್ತರ ಮುಖಾಂತರ ನಾವು ಏನೆಲ್ಲವನ್ನು ಬೇಡಿಕೊಂಡಿದ್ದೇವೋ ಅದನ್ನೆಲ್ಲವನ್ನು ಪಡೆದಾಯಿತೆಂದು ವಿಶ್ವಾಸಿಸಿ ಪ್ರಾರ್ಥಿಸುತ್ತಿದ್ದೇವೆ, ಸ್ತೋತ್ರ ಹೇಳುತ್ತಿದ್ದೇವೆ ಯೇಸಪ್ಪ. Alleluia, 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 amen, amen.